ನೀರ್ ಬೀಳೋದು.
ನೀರು ಬೀಳೋದು ತುಂಬ ಚೆನ್ನಾಗಿ ಫೀಲ್ ಆಯಿತು.
ಬಾಳ ಚೆನ್ನಾಗ್ ಫೀಲ್ ಆಯ್ತು ಮೇಡಮ್ ನನ್ಗೂ ನನ್ ಮಕ್ಳು.
ಸೊ ಮಂಜುನಾಥ ಸ್ವಾಮಿಗೆ ಹೋಗಿ ಬಂದ್ರಿ ಧರ್ಮಸ್ಥಳಕ್ಕೆ?
ಹೌದ್ ಮೇಡಮ್, ಹೋಗ್ ಬಂದ್ವಿ.
ಮಂಜುನಾಥನ ದರ್ಶನ ಆಯಿತು.
ಹಾ ಮೇಡಮ್, ಆಯ್ತು ಮೇಡಮ್, ಚೆನ್ನಾಗ್ ಅನಿಸ್ತು ಮೇಡಮ್ ಅವಾಗ.
ರಾಜಕ್ರಿಯೆಯಲ್ಲಿ ಆಗ್ತಾ ಇಲ್ಲ ಅಂತೀರಾ, ಎಲ್ಲ ಕಡೆನೂ ಹೋಗ್ತಾ ಇದ್ದೀರಾ, ಎಂತ ಇದು?
ರಿಗ್ರೆಷನ್ ಆಗ್ತಿಲ್ಲ ಮೇಡಮ್, ರಿಗ್ರೆಷನ್ ಥೆರಪಿ ಅದ.
ರಿಗ್ರೆಷನ್ ನೀವು ಮಾಡ್ಕೊಳಕ್ಕಾಗಲ್ಲಪ್ಪ. ಏನು ಗೊತ್ತಾ, ಅದು ರಿಗ್ರೆಷನ್ ಬಂದು ನಮ್ಮ ಸಾಧನಾ ಮಟ್ಟದಲ್ಲಿ ನಾವು ಆ ಟೈಮಲ್ಲಿ ಮಾಡಿರ್ತೀವಷ್ಟೆ. ಸೊ ಈ ಟೈಮಲ್ಲಿ ನಿಮ್ಗೆ ಆಗ ಕಾರ್ಡ್ ಕ್ರಿಯೇಷನ್ಸ್ ಏನಿರುತ್ತೆ ಅದು ಕ್ಲಿಯರ್ ಆಗೋದಿಕ್ಕೂ ಕಟ್ಟಾಗೋದಿಕ್ಕೂ ನಿಮಗೆ ನೀವೇ ಮಾಡ್ಕೊಳ್ಳೋದಿಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಆಯಿತಾ?
ಹಾ.
ಅದೊಂದು ಎನರ್ಜಿ ಲೆವೆಲ್ ಅಂತ ಇರುತ್ತೆ.
ಓಕೆ.
ಆ ಸಮಯದಲ್ಲಿ ಎಷ್ಟೇ ಜನರಿದ್ರು ಕೂಡ ಅವರ ಎಲ್ಲರ ಒಂದು ರಿಗ್ರೆಷನ್ ಅಲ್ಲಿ ಮಾಡುವಂಥದ್ದಾಗತ್ತೆ. ಅದಕ್ಕೆ ಬೇರೆ ಮೆಥಡ್ ಇದೆ, ಅರ್ಥ ಆಯ್ತಾ?
ಹಾ
ನೀವು ಫಸ್ಟ್ ಏನು ಗೊತ್ತಾದ್ರು ಜಸ್ಟ್ ಓದ್ಕೊಳ್ಳೋದ್ರಿಂದ ನಿಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಹಾ
ದಿನನಿತ್ಯ ದಿನನಿತ್ಯ ಬೇಡ, ದಿನನಿತ್ಯ ನೀವು ರೇಖೆ ಅಭ್ಯಾಸ ಮಾಡ್ತಾ ಬಂದರೆ ಸಾಕು.
ಹಾ.
ಎಡಬಿಡದೆ ಒಂದು 6 ಮಂತ್ಸು ಅಥವಾ 1 ಇಯರ್ ನೀವು ಮಾಡ್ತಾ ಬನ್ನಿ. ನಿಮ್ಮ ಈ ಆಜ್ಞಾಚಕ್ರ ಆಕ್ಟಿವ್ ಆಗ್ತಾ ಇದ್ದಾಗೆ, ಇದು ಎನರ್ಜರೈಸ್ ಆಗ್ತಾ ಇದ್ದಾಗೆ ನಿಮ್ಮ ಜನ್ಮಾಂತರಗಳನ್ನ ಯಾರು ಬಂದು ತೋರಿಸ್ಕೊಡೋ ಅಗತ್ಯ ಇಲ್ಲ.
ಮೇಡಮ್.
ನಿಮಗೆ ಗೊತ್ತಾಗುತ್ತೆ ಅದು, ನೀನು ಏನಾಗಿದೆ, ಯಾಕೆ ಕಷ್ಟಪಡ್ತಾ ಇದೆಯಾ, what next ಅಂತಲೂ ಗೊತ್ತಾಗುತ್ತೆ, ನಿನ್ನೆ ಏನಾಗಿತ್ತು ಅಂತಲೂ ಗೊತ್ತಾಗುತ್ತೆ, ಅಂದರೆ ಹಿಂದಿನ ಜನ್ಮದ ಗೊತ್ತಾಗುತ್ತೆ, what next ಮುಂದೆ ನನ್ನ ಲೈಫ್ ಏನು ಅಂತಲೂ ಕೂಡ ಗೊತ್ತಾಗುತ್ತೆ.
ಹಾ.
ಅರ್ಥ ಆಯ್ತಾ? ಮತ್ತು ರಾಜಕ್ರಿಯೆ 2 ಬಾರಿ ಮಾಡಿ.
ನಾನು.
ಪ್ರತಿರೂಪ ಪಯಣ ಅಂದ್ರಲ್ಲ, ಓಕೆ ಡನ್, ಅಲ್ಲೆಲ್ಲ ಮಾಡ್ತಾ ಇದ್ರ, ವೆಲ್ ಅಂಡ್ ಗುಡ್.
ಹಾ.
ಆದರೆ ಸೊ ಅಲ್ಲಿ ಬರುತ್ತೆ ಸರೋವರದಲ್ಲಿ ಹೋಗುವಂಥದ್ದು, ಕಾಡಿನಲ್ಲಿ ಹೋಗುವಂಥದ್ದು, ಹಿಮಾಲಯದಲ್ಲಿ ಹೋಗುವಂಥದ್ದು ಎಲ್ಲ ಬರುತ್ತಲ್ಲ.
ಹ್ಮ್.
ಎಕ್ಸಸ್ ನೀವು ಜಾಸ್ತಿ ಎಲ್ಲಿ ಕನೆಕ್ಟ್ ಆಗಿ ಗೊತ್ತಾ? ಪರಿಸರಕ್ಕೆ ಕನೆಕ್ಟ್ ಆಗಿ, ಓಕೆ, ಮತ್ತು ಹಿಮಾಲಯಕ್ಕೆ ಕನೆಕ್ಟ್ ಆಗಿ.
ಹಾ ಹಾ
ನಿಮಗೆ ತುಂಬ ಈ ಬಾಯಿನಲ್ಲೆಲ್ಲ ತುಂಬ ಹೀಟ್ ಆಯಿತು ಅಂತ ಹೇಳಿದ್ರಿ ಅಲ್ವಾ?
ಹಾ
ಸರೋವರದಲ್ಲಿ ಕನೆಕ್ಟ್ ಆಗಿ ಜಸ್ಟ್ ಅಲ್ಲಿಂದ ಎನರ್ಜಿ ರಿಸೀವ್ ಮಾಡಿಬಿಟ್ಟಿದ್ರೆ ಇದು ಬ್ಯಾಲೆನ್ಸ್ ಆಗಿ ಹೋಗ್ತಿತ್ತು.
ಹಾ
ಓಕೆ, ಅದಕ್ಕೆ ಅಲ್ಲಿರೋದು ಅಲ್ಲಿ ಇರುತ್ತಲ್ಲ.
ಹಾ ಹಾ.
ಮತ್ತು ನೀವು ಪಿರಮಿಡ್ಗೆ ಹೋಗಿ ಅಲ್ಲೇ ಎನರ್ಜಿ ಕನೆಕ್ಟ್ ಮಾಡ್ಕೊಳ್ಳುವಂಥದ್ದಾಗುತ್ತೆ ಅಲ್ವಾ? ಸೊ ಅದೆಲ್ಲ ಮಾಡಿದಾಗ ಹಿಮಾಲಯದಲ್ಲಿ ಹೋಗಿ ನೀವು ಅದ್ಭುತವಾಗಿ ಎನರ್ಜಿ ಕನೆಕ್ಷನ್ಸ್ ಮಾಡುವಂಥ ಸಮಯದಲ್ಲಿ ಅದ್ಭುತವಾದ ಸಾಧುಗಳು ಕನೆಕ್ಟ್ ಆಗುವಂಥ ಫೀಲ್ ಆಗುತ್ತದು. ಓಕೆ, ನಿಮ್ಗೆ ಏನು ಬೇಕೋ ಎಲ್ಲ ಒಂದು ಮಾಹಿತಿ ಅಲ್ಲೇ ಸಿಗುವಂಥದ್ದಾಗತ್ತೆ.
ಓಕೆ.
ಸೊ ಅದನ್ನು ಕೂಡ ತಗೊಳ್ಳಿ. ಅದು ಮಾಡ್ತಾ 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 ನಿಮ್ಗೆ ಎಲ್ಲಿಗೆ ಬೇಕಾದ್ರೆ ಈಗ ನೋಡಿ, ಈಗ ನೀವು ಇಲ್ಲೇ ಇದ್ದ ಧರ್ಮಸ್ಥಳಕ್ಕೆ ಹೋದ್ರಿ ಅಂತ ಅಂದರೆ, ಮತ್ತೆ ವರದಳ್ಳಿಗೆ ಹೋದ್ರಿ, ಶ್ರೀಧರ ಸ್ವಾಮಿಗಳ ಒಂದು ಇದಕ್ಕೆ ಹೋದಂಥ ಅನುಭವ ಆಯಿತು ನಿಮಗೆ.
ಹಾ
ನೋಡಿ, ಆ ನೀರು ಬೀಳೋ ಫೀಲ್ ಆಗ್ತಾ ಇದೆ ನಿಮಗೆ.
ಹಾ.
ಅಂದರೆ ನಿಮ್ಮ ಪ್ರತಿರೂಪ ಹೋಗಿ ಆ ನೀರನ್ನ ನಿಂತಿದೆ, ನಿಮ್ಗೆ ಅದು ಒರಿಜಿನಲ್ ಫೀಲ್ ಆಗ್ತಾ ಇದೆ ಅದು. ಓಕೆ, ಸೊ ಹಾಗಾಗಿ ಅದರಲ್ಲಿ ಏನಾಗಬೇಕು ಅದೆಲ್ಲ ಆಗ್ತಾ ಇದೆ. ರಾಜಕ್ರಿಯಾ ಡ್ಯೂರೇಷನ್ಸ್ ಎಷ್ಟು ಗೊತ್ತಾ? ಫಸ್ಟ್ ಲೆವೆಲ್ಗೂ ಸೆಕೆಂಡ್ ಲೆವೆಲ್ಗೂ ಎಷ್ಟಿರ್ಬೋದು?
6 month madam, 6 month.
1 year.
1 year.
1 year. ಹೌದಾ?
Okay, so 1 year ಅಂದರೆ ಅರ್ಥ ಮಾಡ್ಕೊಳ್ಳಿ, ನಿಮಗೆ 1 ಮಂತಿಗೆ ಇಷ್ಟು ಅನುಭವಗಳಾಗ್ತಾ ಇದೆ. ಸೊ ಒಂದು ವರ್ಷ ನಾನು ಗ್ಯಾಪ್ ಕೊಟ್ಟಿದ್ದೀನಿ ಅಂದಾಗ ಅದರ ಸಾಮರ್ಥ್ಯ ಶಕ್ತಿ ಎಷ್ಟಿರಬೇಕು. ಆ ಒಂದು ಫಸ್ಟ್ ಲೆವೆಲ್ ಎನರ್ಜಿ ಕನೆಕ್ಷನ್ಸಿಗೆ ನೀವು ಆ ಮಟ್ಟದಲ್ಲಿ ಬೂಸ್ಟ್ ಆಗ್ತೀರಾ ಅಂದರೆ ಅದು ಹೇಳಲು ಅಸಾಧ್ಯ. ಯಾವ ಒಬ್ಬ ವ್ಯಕ್ತಿಯನ್ನು ಜಸ್ಟ್ 5 ನಿಮಿಷಕ್ಕೆ ಹೀಲ್ ಮಾಡುವಂಥ ಕೆಪಾಸಿಟಿ ಬರುತ್ತೆ ನಿಮಗೆ, ಆಯಿತಾ? ಹಾಗಾಗಿ ರಾಜಕ್ರಿಯಾ ಅನ್ನೋದು 6 ಮಂತ್ಸ್, ಸೆಕೆಂಡ್ ಲೆವೆಲ್ಗೆ 3Aಗೆ 6 ಮಂತ್ಸ್ ಕೊಟ್ಟಿರುವಂಥದ್ದು. ಅದು 1 year 1 year 1 year gap ಕೊಡುವಂಥದ್ದು, ಆಯಿತಾ? ಅದರಲ್ಲೂ ಸಾಧನಾ ಮಟ್ಟದ ಮೇಲೆ ಅವ್ರ ಅವರ ನೋಡಿ, ಅವ್ರ ಚಕ್ರ ಬೂಸ್ಟಿಂಗ್ ನೋಡಿ ನಾನು ಕೊಡುವಂಥದ್ದು, ಆಯಿತಾ? ಸೊ ಒಂದು ತಿಂಗಳಿಗೆ ನಿಮ್ಗೆ ಇಷ್ಟೆಲ್ಲ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇದೆ. ಇನ್ನು 11 ತಿಂಗಳು ಬ್ಯಾಲೆನ್ಸ್ ಇದೆ.
ಮೇಡಮ್ ಮತ್ತೆ ಮೇಡಮ್ ಆರನೇ ಚಕ್ರ ಇದೆಯಲ್ಲ ಮೇಡಮ್, ಅದು ನಾನು ಹಿಂಗೆ ಸಿಂಬಲ್ ಹಾಕೋರಿಗೆ ಹಾಕುವಾಗ ನಾನು ಸಾಯಂಕಾಲ ಮಾಡಿದೆ ಮೇಡಮ್ ಪ್ರಾಕ್ಟೀಸ್. ಮತ್ತೆ ಸಿಂಬಲ್ ಹಾಕುವಾಗ ಹಿಂಗ್ ಬೆರಳು ಇಡ್ತೀನಲ್ಲ, ಇದು ಫುಲ್ ಬಹಳ ಸ್ಮೂತ್ ಮೆತ್ತಗಿರುತ್ತೆ ಮೇಡಮ್. ಈ ಕೈ ಹಿಂಗಿಟ್ಟೆ ಅದೇ ಸರ್ ಆ ಬೆರಳೆ ಈ ಕಡೆ ಹೋಗುತ್ತೆ ಮೇಡಮ್. ಈ ಕಡೆ ಇಟ್ರೆ ಈ ಕಡೆ ಹೋಗುತ್ತೆ, ಈ ಕಡೆ ಇಟ್ರೆ ಈ ಕಡೆ ಅದೇ ಹೋಗುತ್ತೆ ಮೇಡಮ್.
ಓಕೆ, ಸೊ
ಆ ತರ ಬಹಳ ಸರಿ ಫೀಲ್ ಆಗಿದೆ ಮೇಡಮ್ ಸಿಂಬಲ್ ಹಾಕುವಾಗ ಹಿಂಗೆ.
ಸಿಂಬಲ್ ಹಾಕುವ ಖಂಡಿತ ನೀವು ಬರೀತೀರಲ್ಲ ಸಿಂಬಲ್ಸ್, ಒಂದೊಂದು ಎಳೆಗೂ ಕೂಡ ಅದ್ಭುತವಾದ ಶಕ್ತಿ ಇದೆ. ಮತ್ತು ಸಿಂಬಲ್ಸನ್ನ ಬರ್ದಾಗ ಏನು ಮಾಡಬೇಕು ಗೊತ್ತಾ? ಸೊ ನೀವು ಅಲ್ಲಿ ಪ್ರಾಕ್ಟೀಸ್ ಕ್ಲಾಸಲ್ಲಿ ಮಾಡಲಿಕ್ಕಾಗಲ್ಲ ಅದು, ಯಾಕೆಂದರೆ ಟೈಮ್ ಇರಲ್ಲ ಅಲ್ಲಿ ಅಷ್ಟು, ಆಯಿತಾ? ನೀವು ಸಪ್ರೇಟಾಗಿ ಪ್ರಾಕ್ಟೀಸ್ ಮಾಡ್ತೀರಲ್ಲ, ಆಗ ನೀವು ಮಾಡಬೇಕಾಗಿರೋ ಕೆಲಸ ಏನು ಗೊತ್ತಾ? ಸಿಂಬಲ್ಸನ್ನು.